ಸರ್ವಾಣಿ ಸನ್ಯಸ್ಯ ಆಭರಣಾನಿ ಸಾ ಚ ಗೃಹೇ ವಲ್ಕಲಾನ್ಯೇವ ವಸ್ತ್ರಂ ಕಾಷಾಯಮೇವ ವಾ. ಸೀತೆ ಆ ಸಾವಿತ್ರಿಯ ಉಲ್ಲೇಖವನ್ನು ಮಾಡುತ್ತಾಳೆ. ಮದುವೆ ಮಾಡಿಕೊಟ್ಟು ಹೋದ ಮೇಲೆ ಬೇಕಾದಷ್ಟು ಆಭರಣಗಳನ್ನ ವಸ್ತ್ರಗಳನ್ನೆಲ್ಲ ಉಡಿಸಿ ತೊಡಿಸಿ ಕಳಿಸಿದ್ದ. ಆದರೆ ತಾನು ಒಬ್ಬ ಋಷಿಯ ಆಶ್ರಮಕ್ಕೆ ಬಂದಿದ್ದಾಳೆ. ಸತ್ಯವಾನ್ ಋಷಿಪುತ್ರನ ಕೈಯನ್ನು ಹಿಡಿದಿದ್ದಾಳೆ. ಅವರು ನಾರು ಬಟ್ಟೆ ಉಟ್ಟಾಗ ತಾನು ಈ ರೀತಿಯ ವೈಭವದಿಂದ ಇರಬಾರದು ಅಂತ ತಾನೂ ನಾರು ಬಟ್ಟೆಯನ್ನು ಉಟ್ಟು ಯಾವ ಆಭರಣಗಳಿಲ್ಲದೆ ವಿರಕ್ತ ಜೀವನವನ್ನು ನಡೆಸಿದ್ದಾಳೆ. ಇದು ಮೊಟ್ಟ ಮೊದಲನೆಯದಾದ ಅವಳ ಪಾತಿವ್ರತ್ಯ. ಅತ್ತೆ ಮಾವಂದಿರ ಸೇವೆ, ಗಂಡನ ಸೇವೆಯನ್ನ ಮಾಡಿದ್ದಾಳೆ. ಸೇವೆ ಮಾಡಬೇಕು ಒಂದು ಕೆಲಸ ಅಂತ ಮನೆ ಕೆಲಸವನ್ನ ಪಡೆ ಬರೀ ಮಾಡ್ತಾ ಹೋಗುವುದಲ್ಲ, ಮಾಡುವಾಗ ವಿನಯದಿಂದ, ಪ್ರೀತಿಯಿಂದ, ಗೌರವದಿಂದ, ಇಂದ್ರಿಯ ಸಂಯಮವನ್ನ ಇಟ್ಟುಕೊಂಡು ಪ್ರಶ್ರಯೇಣ ದಮೇನ ಚ ಸರ್ವಕಾಮಕ್ರಿಯಾಭಿಶ್ಚ ಸರ್ವೇಷಾಂ ತುಷ್ಟಿಮಾನತೆ. ಕೇವಲ ಗಂಡನಿಗಲ್ಲ, ಮನೆಯಲ್ಲಿದ್ದವರ ಎಲ್ಲರೂ ಅಷ್ಟು ಇವಳ ಬಗ್ಗೆ ಪ್ರೀತಿ ಮಾಡುವಂತೆ, ಇವಳಿಗೆ ಗೌರವವನ್ನ ಕೊಡುವಂತೆ ತನ್ನ ವರ್ತನೆಯನ್ನ ಇಟ್ಟುಕೊಂಡಿದ್ದಾಳೆ. ಹೇಗಿದೆ ನೋಡಿ, ಸ್ವಲ್ಪ ತಾನು ಹೊಂದಿಕೊಂಡು ಬಗ್ಗಿ ತಗ್ಗಿ ನಡೆದರೆ ಎಲ್ಲರೂ ಇವಳಿಗೆ ಬಗ್ಗುವಂತಹ ಪರಿಸ್ಥಿತಿ ತಾನಾಗಿಯೇ ಬಂದು ಹೋಗತ್ತೆ. ಇವಳ ಸದ್ಗುಣಗಳಿಗೆ, ಇವಳ ದೊಡ್ಡಸ್ತಿಕೆಗೆ, ಇವಳ ವೈ ಹೃದಯ ವೈಶಾಲ್ಯಕ್ಕೆ ಎಲ್ಲರೂ ತಲೆಬಾಗುವಂತೆ ಆಗತ್ತೆ. ಆ ವಿವೇಕ ಪ್ರತಿಯೊಬ್ಬರಿಗಿರಬೇಕು ಅನ್ನುವುದನ್ನು ತೋರಿಸಿಕೊಡ್ತಾರೆ. ಶ್ವಶ್ರೂಂ ಶರೀರ ಸತ್ಕಾರೈಹಿ ಸರ್ವೈರಾಚ್ಛಾದನಾದಿಭಿ. ಅತ್ತೆಗೆ ಮಾಡಬೇಕಾದ ಎಲ್ಲ ಸೇವೆಯನ್ನ ನಾನು ಮಾಡ್ತೇನೆ. ಅವಳ ಕಾಲನ್ನೂ ಒತ್ತೇನೆ, ಬಟ್ಟೆಯನ್ನು ಒಗೆಯುತ್ತೇನೆ, ಊಟಕ್ಕೂ ಹಾಕ್ತೇನೆ, ಮಾವಂದಿರಿಗೆ ಮಾಡಬೇಕಾದ ಸೇವೆಯನ್ನು ಮಾಡ್ತೇನೆ. ಹೆಚ್ಚು ಮಾತನಾಡೋದಿಲ್ಲ, ಮಾತನಾಡಬೇಕಾದದ್ದನ್ನು ಬಿಡೋದಿಲ್ಲ. ಆಡುವ ಮಾತನ್ನ ವಿನಯದಿಂದ ಮುಗುಳ್ನಗೆ ನಗತ ಅತ್ಯಂತ ಪ್ರೀತಿಯಿಂದ ಮಾತನಾಡ್ತೇನೆ. ವಾಚ ಸಂಯಮನೇನ ಚ ಶಶುರಂ ದೇವಸತ್ಕಾರೈಹಿ. ಅತ್ಯಂತ ಆದರ ಗೌರವಗಳಿಂದ ಮಾವನನ್ನ ನಾನು ಗೌರವಿಸ್ತೇನೆ, ಪ್ರೀತಿಯಿಂದ ಮಾತನಾಡ್ತೇನೆ. ಏಕಾಂತದಲ್ಲಿ ಗಂಡನ ಜೊತೆಗೆ ಅತ್ಯಂತ ಪ್ರೀತಿಯಿಂದ ವಿನಯದಿಂದ ವರ್ತನೆ ಮಾಡ್ತೇನೆ. ಜನರ ಎದುರಿಗೆ ಮಾತ್ರ ಗೌರವದಿಂದ ನಡೆದುಕೊಂಡು ಏಕಾಂತದಲ್ಲಿ ನಿಂದೆ ಮಾಡೋದಿಲ್ಲ. ರಹಶ್ಚೈವೋಪಚಾರೇಣ ಭರ್ತಾರಂ ಪರ್ಯತೋಷಯತ್. ಈ ತಪಸ್ಸಿನಿಂದ ತಾನು ಅಷ್ಟು ಅದ್ಭುತವಾಗಿರುವಂತಹ ಮಹಿಮೆಯನ್ನು ಪಡೆದಿದ್ದಾಳೆ. ತನ್ನ ಮಾವನಿಗೆ ಕಣ್ಣು ಹೋಗಿತ್ತು, ಕಣ್ಣು ಬಂದಿದೆ. ತನಗೆ ತನ್ನ ತಂದೆಗೆ ರಾಜ್ಯ ಹೋಗಿತ್ತು, ರಾಜ್ಯವನ್ನು ಪಡೆಸಿ ಪಡೆದುಕೊಂಡಿದ್ದಾಳೆ. ಅದನ್ನು ತನ್ನದೇ ಪಾತಿವ್ರತದಿಂದ ತಂದು ಕೊಟ್ಟಿದ್ದಾಳೆ.
ನೂರು ಜನ ಮಕ್ಕಳು ತನಗೆ ತಮ್ಮಂದಿರು ಆಗುವಂತೆ ಮಾಡಿದ್ದಾಳೆ. ತನಗೆ ನೂರು ಜನ ಮಕ್ಕಳು, ಅವರಿಗೆ ಮೊಮ್ಮಕ್ಕಳು, ಮರಿಮಕ್ಕಳು, ಹೀಗೆ ಇಡೀ ವಂಶ ಪರಂಪರೆ ಉತ್ತರೋತ್ತರ ಅಭಿವೃದ್ಧಿಯಾಗುವಂತೆ ಮದುವೆಯಾದ ಒಂದು ವರ್ಷದಲ್ಲಿ ಗಂಡನೇ ಸತ್ತು ಸಂತಾನವೇ ಇಲ್ಲದೆ ಹೋಗುವ ಪ್ರಸಂಗ ಇದ್ರೆ ತನಗೆ ನೂರು ಮಕ್ಕಳು, ನೂರು ಜನ ತಮ್ಮಂದಿರು, ತನ್ನ ತಂದೆಗೆ ರಾಜ್ಯ, ಗಂಡನಿಗೆ ನಾಲ್ಕು ನೂರು ವರ್ಷದ ದೀರ್ಘ ಆಯುಷ್ಯ, ಇಷ್ಟೆಲ್ಲವನ್ನೂ ಪಡೆದುಕೊಂಡದ್ದು ಕೇವಲ ಸಾವಿತ್ರಿ ತನ್ನ ಸದ್ಗುಣಗಳಿಂದ, ತನ್ನ ತಪಶ್ಚರ್ಯದಿಂದ ಅಂತಾಗಬೇಕಾಗಿದ್ರೆ ಪಾತಿವ್ರತ್ಯದ ಮಹಿಮೆ ಎಷ್ಟಿದೆ? ಸೀತೆ ಹೇಳ್ತಾಳೆ, ಸಾವಿತ್ರಿ ಪತಿ ಶುಶ್ರೂಷಾಂ ಕೃತ್ವ, ಅಷ್ಟೇ, ಅದೊಂದೇ ಒಂದು ತಪಸ್ಸಿನಿಂದ ಏನೆಲ್ಲ ಪಡೆದಿದ್ದಾಳೆ. ಇವತ್ತಿಗೂ ಗಂಡನ ಜೊತೆಗೆ ಸ್ವರ್ಗವಾಗಿ ಸ್ವರ್ಗದಲ್ಲಿ ಸುಖವಾಗಿದ್ದಾಳೆ. ಇನ್ನೊಂದು ಮಾತನ್ನ ಅಂತಾಳೆ, ಬಹಳ ವಿಚಿತ್ರವಾಗಿದೆ ಈ ಮಾತು. ಅನಸೂಯ, ನೀನು ಕೂಡ ಕೇವಲ ಪಾತಿವ್ರತ್ಯದ ಮಹಿಮೆಯಿಂದ ಸ್ವರ್ಗವನ್ನು ಹೊಂದಿದ್ದಿದ್ದು. ಎದುರಿಗೆ ಕೂತಿದ್ದಾಳು ಮಹಾರಾಯ್ತಿ. ತಥಾವೃತ್ತಿಶ್ಚ ಯಾತಾ ತ್ವಂ ಪತಿ ಶುಶ್ರೂಷಯ ದಿವಂ, ನೀನು ಸ್ವರ್ಗವನ್ನು ಹೊಂದಿಬಿಟ್ಟಿದ್ದಿ ಅಂತ. ಏನಿದು ವಾಗತ್ಯ ಅಂತ ಅನ್ಸುತ್ತಲ್ವಾ? ಎದುರಿಗೆ ಕೂತಾಗ ನೀನು ಸ್ವ ಸ್ವರ್ಗವಾಸಿಯಾಗಿದ್ದಿ ಅಂತ ಹೇಳಿದ್ರೆ ಏನ್ ಅಮಂಗಲ ಇದು? ಹಾಗಲ್ಲ ಸೀತೆಯ ಅಭಿಪ್ರಾಯ. ನೀನು ಸ್ವರ್ಗಕ್ಕೆ ಹೋಗುವುದು ನಿಶ್ಚಿತ ಅಂತ ಅರ್ಥ. ನೀನು ಸ್ವರ್ಗಕ್ಕೆ ಹೋಗುವುದು ನಿಶ್ಚಿತ ಅನ್ನುವ ದೃಷ್ಟಿಯಲ್ಲಿ ಆಯ್ತು, ನೀನು ಸ್ವರ್ಗಕ್ಕೆ ಹೋಗಾಯ್ತು. ಒಬ್ಬ ಮನುಷ್ಯ ಬಹಳ ಚೆನ್ನಾಗಿ ಇಂಟರ್ವ್ಯೂ ಕೊಟ್ಟ ಅಂದ್ರೆ ಏನಂತಾರೆ? ಆಯ್ತು, ನಿನ್ನ ಕೆಲಸ ಸಿಕ್ಕ ಹೋಯ್ತು, ಹೊಡೆದಿ ಸಂಬಳ ಜೋರಾಗಿ. ಏನ್ ಹೊಡೆಯೋದು, ಇನ್ನು ಟೇಬಲ್ ಕೂಡ್ತಿರ್ತಾನೆ ಅಷ್ಟೇ, ಇಂಟರ್ವ್ಯೂ ಕೊಡ್ತಾ ಇದ್ದಾನೆ, ಸಂಬಳ ಏನು ಹೊಡಿತಾನೆ? ಅದರ ತಾತ್ಪರ್ಯ ನಿನಗೆ ನೌಕರಿ ಸಿಗುವುದು ನಿಶ್ಚಿತ, ಲಕ್ಷಾಂತರ ಸಂಬಳ ನಿನ್ನ ಪಾಲಿಗೆ ಬರುವುದು ನಿಶ್ಚಿತ ಅನ್ನೋ ಅರ್ಥದಲ್ಲಿ ನೀನು ಪಡೆದಿ, you have one ಅಂತಾರೆ. ನೀನು ಗೆದ್ದಿ ಅಂತ. ಇನ್ನೂ ಗೆದ್ದಿಲ್ಲ, ಇನ್ನೂ ಇಲ್ಲೇ ಇದ್ದಾನೆ, ಬಿದ್ದಾನೆ, ಎದ್ದೇ ಇಲ್ಲ ನೀನು. ಹಾಗಾದರೆ ಇವನಿಗೆ ಸಿಗೋದು ನಿಶ್ಚಿತ ಅನ್ನೋ ಅರ್ಥದಲ್ಲಿ ಆ ಮಾತನ್ನು ಹೇಳ್ತಾರೆ. ಯಾರು ಹೇಳ್ತಾರೆ? ಯಾರೋ ಹೇಳಿದ್ರಲ್ಲ, ಆ ಅಧಿಕಾರ ಇದ್ದವರು ಹೇಳ್ಬೇಕು. ಸಾಕ್ಷಾತ್ ಮಹಾಲಕ್ಷ್ಮಿ ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷ, ಅವರವರಿಗೆ ಯೋಗ್ಯವಾದ ಗತಿಯನ್ನು ಕೊಡುವವಳೇ ಅವಳು. ನಿನ್ನ ಪಾತಿವ್ರತ್ಯಕ್ಕೆ ಸ್ವರ್ಗವನ್ನ ಕೊಡುವವಳೇ ನಾನು, ಅದು ನಿಶ್ಚಿತ ಅನ್ನೋ ಅರ್ಥದಲ್ಲಿ ತಥಾವೃತ್ತಿಶ್ಚ ಯಾಥಾತ್ವಂಪತಿ ಶುಶ್ರೂಷೆಯ ದಿವಂ, ನಿನಗೆ ಶ್ರೇಷ್ಠವಾದ ಸದ್ಗತಿಯಾಗಿದೆ ಅಂತ. ಇನ್ನು ಕೆಲವರು ವ್ಯಾಖ್ಯಾನಕಾರರು ದಿವ ಎಂಬ ಧಾತುವಿಗೆ ಅನೇಕ ಅರ್ಥಗಳಲ್ಲಿ ಸಂತೋಷ ಅನ್ನುವುದು ಅರ್ಥ ಇದೆ. ದಿವ ಕ್ರೀಡಾ ವಿಜಿಗೀಷ ವ್ಯವಹಾರ ದ್ಯುತಿ ಸ್ತುತಿ ಮೋದ ಮದ ಸ್ವಪ್ನ ಕಾಂತಿಗತಿಷು. ಅದ್ಭುತವಾದಂತಹ ಪತಿಯ ಸೇವೆಯನ್ನು ಮಾಡುವುದರಿಂದ ಎಲ್ಲ ಸಿದ್ಧಿಯನ್ನ, ನಾನಾ ವಿಧವಾದ ಶಾಪಾನುಗ್ರಹ ಸಾಮರ್ಥ್ಯವನ್ನು, ಇಡೀ ಜಗತ್ತಿಗೆ ಸುಭಿಕ್ಷೆಯನ್ನು ಕೊಡುವ ಸಾಮರ್ಥ್ಯ, ಅನೇಕ ಜನರಿಗೆ ಬಂದ ಆಪತ್ತನ್ನ ಕೇವಲ ನಿನ್ನ ಇಚ್ಛಾ ಮಾತ್ರದಿಂದ ಕೊಡುವ ಸಾಮರ್ಥ್ಯವನ್ನ ಪಡೆದುಕೊಂಡು ಆ ಒಂದು ತೃಪ್ತಿ, ಆ ಸಮಾಧಾನ, ಸಂತೋಷ, ಅದೇ ಸ್ವರ್ಗ. ಆ ಸ್ವರ್ಗವನ್ನು ಪಡೆದಿದ್ದಿ ಎನ್ನುವ ಅರ್ಥದಲ್ಲಿಯೂ ದಿವಂ ಪ್ರಾಪ್ತ ಎಂಬುದಾಗಿ ಹೇಳಿದ್ದಾರೆ ಅಂತ ವ್ಯಾಖ್ಯಾನಕಾರರು ಅಭಿಪ್ರಾಯ ಪಡ್ತಾರೆ. ಆ ರೀತಿ ಅನಸೂಯಾದೇವಿಯನ್ನು ವರ್ಣನೆ ಮಾಡುತ್ತಾ ಇದರಂತೆ ಇನ್ನನೇಕ ಅರುಂಧತಿ ಮೊದಲಾದಂತಹ ಬೇಕಾದಷ್ಟು ಜನ ಪತಿವ್ರತ ಸ್ತ್ರೀಯರು ಭಾರಿ ಭಾರಿ ಅದ್ಭುತವಾದ ಸಾಧನೆಯನ್ನ ಮಾಡಿ ತೋರಿಸಿದ್ದಾರೆ. ಇಷ್ಟನ್ನ ವರ್ಣನೆ ಮಾಡಿದ್ದಾಳೆ ಸೀತೆ. ದ್ರೌಪದಿ ದೇವಿ ಬಹಳ ಅದ್ಭುತವಾದ ರೀತಿಯಲ್ಲಿ ಮಹಾಭಾರತದಲ್ಲಿ ಅನೇಕ ವಿಷಯಗಳನ್ನು ತಿಳಿಸಿಕೊಡ್ತಾಳೆ. ಇಲ್ಲಿ ಹೇಗೆ ಅನಸೂಯ ಬಹಳ ಚಿಕ್ಕವಳಾಗಿದ್ದರೂ ಕೂಡ ಸೀತೆಗೆ ತಾನು ವಿಜ್ಞಾಪನ ಮಾಡಿಕೊಂಡಿದ್ದಾಳೆ ಕೆಲವು ಪಾತಿವ್ರತ್ಯದ ಧರ್ಮಗಳನ್ನ. ಹಾಗೆ ದ್ರೌಪದಿ ತಾನು ಬಹಳ ಚಿಕ್ಕವಳಾದರೂ ಸಾಕ್ಷಾತ್ ಮಹಾಲಕ್ಷ್ಮಿಯ ಅವತಾರಳಾದಂತಹ ಸತ್ಯಭಾಮಾದೇವಿಗೆ ವಿಜ್ಞಾಪನೆ ಮಾಡಿಕೊಂಡಿದ್ದಾಳೆ. ಪಾತಿವ್ರತ್ಯದ ಧರ್ಮಗಳು ಅಂದ್ರೆ ಹೇಗಿರ್ಬೇಕು ಅದರ ಬಗ್ಗೆ ತಿಳಿಸಿಕೊಡ್ತಾಳೆ. ಸತ್ಯಭಾಮೆ ಒಂದರ್ಥದಲ್ಲಿ ಪರೀಕ್ಷೆ ಮಾಡಿದ ಹಾಗೆ ಮೂಲ ರೂಪದಲ್ಲಿ ಮಹಾಲಕ್ಷ್ಮಿಗೆ ಭಾರತೀ ದೇವಿ ಸೊಸೆ ಅಲ್ವಾ, ಅತ್ತೆ ತನ್ನ ಸೊಸೆ ಸರಿಯಾಗಿ ಪಾತಿವ್ರತ್ಯದ ಧರ್ಮವನ್ನ ತಿಳಿದುಕೊಂಡಿದ್ದಾಳ, ಅತ್ತೆ ಮನೆಯಲ್ಲಿ ಹೇಗಿರಬೇಕು ಅನ್ನುವ ವ್ಯವಹಾರವನ್ನ ತಿಳಿದುಕೊಂಡಿದ್ದಾಳ ಅಂತ ಫಲವೂ ಇದೆ, ಆ ಅಧಿಕಾರವೂ ಇದೆ. ಆ ದೃಷ್ಟಿಯಲ್ಲಿ ಸರ್ವಜ್ಞಳಾಗಿದ್ದರೂ ಕೂಡ ಸತ್ಯಭಾಮೆ ಈ ರೀತಿ ತನ್ನ ಸೊಸೆಯಲ್ಲಿ ಸದ್ಗುಣಗಳಿವೆಯಾ ಅನ್ನುವುದನ್ನ ಪರೀಕ್ಷಿಸಿ ಏನಾದರೂ ವ್ಯತ್ಯಾಸವಿದ್ದರೆ ಮಾರ್ಗದರ್ಶನವನ್ನು ಮಾಡಿ ಬೋಧನೆಯನ್ನು ಮಾಡಬೇಕು ಅನ್ನುವ ರೀತಿಯಲ್ಲಿ ದ್ರೌಪದಿಗೆ ಕೇಳ್ತಾ ಇದ್ದಾಳೆ. ನೀನು ಪಾಂಡವರನ್ನ ಇಷ್ಟು ವಶ ಮಾಡಿಕೊಂಡಿದ್ದೀಯಲ್ಲ, ನೀನು ಏನ್ ಕೇಳಿದ್ರು ಇಲ್ಲ ಅನ್ನೋದಿಲ್ಲ, ಯಾವಾಗಲೂ ನಿನ್ನನ್ನೇ ನೋಡ್ತಾ ಇರ್ತಾರೆ. ಮಹಾ ಮಹಾಪರಾಕ್ರಮಿಗಳು, ಇಡೀ ಜಗತ್ತು ಅವರ ಹೆಸರು ಕೇಳಿದ್ರೆ ನಡೆಯುತ್ತೆ. ಸಿಂಹ ಸ್ವಪ್ನ ಪಾಂಡವರು ಅಂದ್ರೆ ಎಲ್ಲಾ ಶತ್ರುಗಳಿಗೆ. ಅಂಥ ಪಾಂಡವರು ಮಹಾಪರಾಕ್ರಮಿಗಳು, ಧೀರರು, ಶೂರರು, ವೀರರು. ನಿನಗಿಷ್ಟು ವಶರಾಗಿರ್ಲಿಕ್ಕೆ ಏನಾದರೂ ಮಾಯಾಮಾಟ ಮಂತ್ರ ಮಾಡಿಸಿದ್ದೀಯಾ, ಏನಾದರೂ ಔಷಧಿ ಹಾಕಿದ್ದೀಯಾ ಅವ್ರಿಗೆ ಗೊತ್ತಾಗದೆ ಇದ್ದಾಗೆ ಮದ್ದು?
ದ್ರೌಪದಿ ಅಂತಾಳೆ, ಏನ್ ತಾಯಿ, ಏನ್ ನೀನ್ ನನಗೆ ಪ್ರಶ್ನೆ ಮಾಡ್ತಾ ಇದ್ದಿ? ನನ್ನ ಸ್ವಭಾವ ನಿನಗೆ ಗೊತ್ತಿಲ್ವೇ? ನಿನ್ನ ಅನುಗ್ರಹದಿಂದ ಅಂತಹ ಯಾವ ದುರ್ಬುದ್ಧಿಯೂ ನನಗೆ ಬಂದಿಲ್ಲ. ಇವತ್ತಿನ ಕಾಲದಲ್ಲಿ ಇದನ್ನು ಬಹಳ ಚೆನ್ನಾಗಿ ತಿಳಿದುಕೊಳ್ಳಿ. ದ್ರೌಪದಿ ಹೇಳ್ತಾಳೆ ಈ ಮಾತನ್ನು. ಇವತ್ತಿನ ಜಗತ್ತಿನಲ್ಲಿ ಇಂತಹ ದುಷ್ಟವಾದ ಪ್ರವೃತ್ತಿ ಅನೇಕರಲ್ಲಿ, ಪುರುಷರಲ್ಲಿಯೂ ಮಹಿಳೆಯರಲ್ಲಿಯೂ ಎಲ್ಲರಲ್ಲಿಯೂ ಈ ತರಹದ ಒಂದು ದುಷ್ಟವಾದ ಪ್ರವೃತ್ತಿ ಅಲ್ಲಲ್ಲಲ್ಲಿ ನೋಡ್ಲಿಕ್ಕೆ ಸಿಗತ್ತೆ. ಇತ್ತೀಚೆಗೆ ಬಹಳ ಹೆಚ್ಚಾಗಿದೆ. ಏನೇನೋ ಮಾಯಾ ಮಂತ್ರಗಳ ದುರುಪಯೋಗವನ್ನ ಮಾಡಿಕೊಂಡು ಏನೇನೋ ಮದ್ದುಗಳನ್ನ ಪ್ರಯೋಗ ಮಾಡಿ ಇನ್ನೊಬ್ಬರಿಗೆ ಪೀಡೆ ಕೊಡುವ, ಅವರು ತನ್ನ ಮಾತು ಕೇಳಬೇಕು, ತಾನು ಹೇಳಿದ್ದೇ ನಡೆಯಬೇಕು, ತನ್ನಂತೆಯೇ ಇರಬೇಕು, ತನ್ನ ಮಾತನ್ನು ಮೀರಬಾರ್ದು, ತನ್ನ ಬೆನ್ನು ಹತ್ತಿರಕೊಂಡೇ ಓಡಾಡಬೇಕು. ಈ ದುರ್ಬುದ್ಧಿಯಿಂದ ಅನೇಕ ಪುರುಷರು, ಅನೇಕ ಮಹಿಳೆಯರು, ಹಿರಿಯರು ನಾನಾ ರೀತಿಯ ಮಂತ್ರಗಳ ದುರುಪಯೋಗವನ್ನ ಮಾಡಿಕೊಳ್ತಾರೆ. ಇದು ಬಹಳ ಪಾಪ ಸಾಧನವಾದದ್ದು, ಅತ್ಯಂತ ಹೇಯವಾದದ್ದು. ಎಂದಿಗೂ ಇಂತಹ ದುಷ್ಟವಾದ ಕಾರ್ಯವನ್ನ ಮಾಡಬಾರದು. ದ್ರೌಪದಿ ಹೇಳ್ತಾಳೆ, ಅಂತಹ ಕಾರ್ಯವನ್ನ ಮಾಡಿದರೆ ಎಂತಹ ಅಧೋಗತಿ, ಎಂತಹ ಮಹಾಪಾಪ. ಪಾಪ, ದುರ್ಗತಿ, ಅಧೋಗತಿ ಒಂದು ಕಡೆಗಿರಲಿ, ಈ ಜೀವನದಲ್ಲಿಯೂ ಎಂತಹ ವಿಶ್ವಾಸ ದ್ರೋಹ ಮಾಡಿದ್ದಕ್ಕೆ ಯಾರೂ ನಮ್ಮ ಹತ್ರ ಬರೋದಿಲ್ಲ. ನನ್ನ ಮೇಲೆ ಪ್ರೀತಿ ಮಾಡೋದಲ್ಲ, ನನ್ನನ್ನು ಹತ್ರನೇ ಸೇರಿಸೋದಿಲ್ಲ. ನಾನು ಹಾಗೆ ಮಾಡಿದರೆ ನನ್ನ ಗಂಡಂದಿರು ಎಂದಿಗೂ ಅಂತಹ ಕೆಟ್ಟ ಕೆಲಸ ನಾನು ಮಾಡಿಲ್ಲ. ಕೇವಲ ಪ್ರೀತಿಯಿಂದ ಅವರ ಸೇವೆಯನ್ನು ಮಾಡುತ್ತೇನೆ. ಕಾಲ ಕಾಲಕ್ಕೆ ಅವರಿಗೆ ಬೇಕಾದದ್ದನ್ನು ತಿಳಿದುಕೊಂಡು ಅದನ್ನು ಒದಗಿಸ್ತೇನೆ. ಅವರು ಹೊರಗೆ ಹೋಗಿದ್ದಾರೆ ಅಂತ ಗೊತ್ತಾದರೆ ಅತ್ಯಂತ ಪ್ರೀತಿಯಿಂದ ಅವರಿಗೋಸ್ಕರ ಪ್ರತೀಕ್ಷೆಯನ್ನು ಮಾಡ್ತಾ ಇರ್ತೇನೆ. ಭಾರಿ ಭಾರಿ ಅಲಂಕಾರಗಳನ್ನು ಮಾಡಿಕೊಂಡು, ಭಾರಿ ಭಾರಿ ತಿಂಡಿ ಎಲ್ಲ ಮಾಡಿಕೊಂಡು, ಎಲ್ಲಿ ಬೇಕಲ್ಲೆಲ್ಲ ತಿರುಗಾಡಿಕೊಂಡು, ಗಂಡನನ್ನ ಬಿಟ್ಟು ನಾನೊಬ್ಬಳೇ ಅಲ್ಲಲ್ಲಲ್ಲಿ ಮೆರೆದು ಹೇಗಿದ್ರು ಊರಲ್ಲಿಲ್ಲ ಖಾಲಿ ಕೂತೇನು ಮಾಡೋದು ಅಂತ ಎಂದಿಗೂ ಮಾಡೋದಿಲ್ಲ. ಯಾವಾಗ ಬರ್ತಾರೆ ಅಂತ ಪ್ರತೀಕ್ಷೆಯನ್ನು ಮಾಡಿ ಅವರ ಜೊತೆಗೇನೆ ನಾನು ಎಲ್ಲಿಯಾದರೂ ಹೋಗೋದು, ಜೊತೆಗೆ ಊಟ ಮಾಡೋದು. ಅವರಿಲ್ಲದೆ ಇರುವಾಗಲೂ ಊಟ ಮಾಡ್ತೇನೆ, ಆದರೆ ರುಚಿ ರುಚಿಯಾದದ್ದನ್ನ, ಅವರಿಗೆ ಬೇಕಾದದ್ದನ್ನ ಅವರಿಲ್ಲದೆ ಇದ್ದಾಗ ಮಾಡಿಕೊಂಡು ನಾನು ಒಬ್ಬಳೇ ತಿನ್ನುವುದಿಲ್ಲ. ಇಷ್ಟರ ಮಟ್ಟಿಗೆ ನಾನು ಅವರನ್ನ ಪ್ರೀತಿಸ್ತೇನೆ, ಗೌರವದಿಂದ ನೋಡಿಕೊಳ್ತೇನೆ. ಆ ಪ್ರೀತಿಯನ್ನ ಕೊಟ್ಟು ನಾನು ಪ್ರೀತಿಯನ್ನ ಪಡೆದಿದ್ದೇನೆ, ವಿಶ್ವಾಸವನ್ನ ಕೊಟ್ಟು ವಿಶ್ವಾಸವನ್ನ ಪಡೆದಿದ್ದೇನೆ. ಎಲ್ಲವನ್ನ ಅರ್ಪಿಸಿ ಅವರು ತಮ್ಮದೆಲ್ಲವನ್ನೂ ನನಗೆ ಒಪ್ಪಿಸುವಂತೆ ಮಾಡಿಕೊಂಡಿದ್ದೇನೆ. ಏನು ಸಂಪತ್ತು ಬಂದ್ರು, ತಾವೇನು ಗಳಿಸಿದರು ಅದೆಲ್ಲವನ್ನೂ ನನಗೆ ತಂದು ಕೊಡ್ತಾರೆ. ಕಾರಣ, ನಾನು ನನ್ನನ್ನ ಅವರಿಗೆ ಅರ್ಪಿಸಿಕೊಂಡದ್ದಕ್ಕೆ ಅವರು ತಾವು ಗಳಿಸಿದ್ದನ್ನೆಲ್ಲ ನನಗೆ ಅರ್ಪಿಸ್ತಾರೆ. ಹೇಳ್ತಾಳೆ ದ್ರೌಪದಿ, ಶತಂ ದಾಸಿ ಸಹಸ್ರಾಣಿ ಕೌಂತೇಯಸ್ಯ ಮಹಾತ್ಮನಃ. ಲಕ್ಷ ಜನ ದಾಸಿಯರಿದ್ದಾರೆ ನಮ್ಮ ಮನೆಯಲ್ಲಿ, ಇದ್ರು ರಾಜ್ಯದಲ್ಲಿ, ಈಗ ವನವಾಸದಲ್ಲಿದ್ದಾರೆ. ಲಕ್ಷ ಜನ ದಾಸಿಯರಿದ್ರೆ ಎಲ್ಲರಿಗೂ ಭಾರೀ ಭಾರೀ ಪೀತಾಂಬರಗಳು, ಬೇಕಾದಷ್ಟು ಆಭರಣಗಳು, ನೆಕ್ಲೆಸ್ಗಳು ಎಲ್ಲವೂ ಇದೆ, ಮೈತುಂಬ ಆಭರಣಗಳು. ದಾಸಿಯರು ಅಂದ್ರೆ ಏನೋ ಬಡತನದಿಂದ ಕೆಲಸ ಮಾಡಲಿಕ್ಕೆ ಬಂದವರಲ್ಲ. ಅಂತಹ ಅತ್ಯಂತ ವೈಭವದಿಂದ ಲಕ್ಷ ಜನ ದಾಸಿಯರನ್ನು ನನ್ನ ಪತಿ ಯುಧಿಷ್ಠಿರ ನೋಡಿಕೊಳ್ತಾನೆ. ಆದರೆ ವ್ಯವಸ್ಥೆ ಅವ ಮಾಡ್ತಾನೆ. ಅವರೆಲ್ಲರಿಗೆ ಬೇಕಾದ ವಸ್ತ್ರವನ್ನು, ಆಭರಣಗಳನ್ನು, ಹೊಟ್ಟೆಗೆ ಬಟ್ಟೆಗೆ ಎಲ್ಲದಕ್ಕೂ ಕೊಟ್ಟು ಅವರು ಸೇವೆ ಮಾಡುವಂತೆ, ಅರಮನೆಯಲ್ಲಿ ಅವರು ಸೇವೆ ಮಾಡುವಂತೆ ಅವರನ್ನು ನೋಡಿಕೊಳ್ಳುವ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾನೆ. ಆ ಒಂದು ಲಕ್ಷ ಜನರ ಹೆಸರು ನನಗೆ ಗೊತ್ತು. ಅಂದ್ರೆ ಏನು, ಇಡೀ ಮಹಾಭಾರತ ಕಂಠಪಾಠ ಮಾಡಿದಾಗೇನೆ ಒಂದು ಲಕ್ಷ ಶ್ಲೋಕಗಳ ಮಹಾಭಾರತ ಇದ್ದ ಹಾಗೆ ಹೆಚ್ಚು ಕಡಿಮೆ ಲಕ್ಷ ಪದಗಳು ಅಂತನ್ನಿ. ಆ ಲಕ್ಷ ದಾಸೆಯರ ಹೆಸರುಗಳು ಗೊತ್ತು. ಏ ಇಲ್ ಬಾ ಅಂತ ಎಂದೂ ಯಾರನ್ನು ಕರೆದಿಲ್ಲ. ಅವರವರ ಹೆಸರು ಕೊಟ್ಟು ಪ್ರೀತಿಯಿಂದ ಅವರನ್ನು ಕರೀತೇನೆ. ಅವರವರಿಗೆ ಏನೇನು ಬೇಕೋ ಅದನ್ನು ಒದಗಿಸ್ತೇನೆ. ಋಷಿಗಳು, ಮುನಿಗಳು ಎಷ್ಟು ಜನ ಇದ್ದಾರೆ? ಹತ್ತು ಸಾವಿರ ಜನ ಸನ್ಯಾಸಿಗಳಿದ್ದಾರೆ. ಎಂಬತ್ತೆಂಟು ಸಾವಿರ ಜನ ಅಷ್ಟಾಶೀತಿ ಸಹಸ್ರಾಣಿ ಸ್ನಾತಕರಿದ್ದಾರೆ. ಅಧ್ಯಯನವನ್ನು ಮುಗಿಸಿ ಬಂದವರು ಇನ್ನೇನು ವಿವಾಹ ಮಾಡಿಕೊಳ್ಳಬೇಕು ಅಂತಹ ಸ್ನಾತಕ ಪದವಿಯಲ್ಲಿ ಇದ್ದವರು ಎಂಬತ್ತೆಂಟು ಸಾವಿರ ಜನ ಇದ್ದಾರೆ. ಇದಲ್ಲದೆ ಗೃಹಸ್ಥರಾದಂತಹ ಜನ ಸಹಸ್ರಾರು ಜನ ಇದ್ದಾರೆ. ಅವರೆಲ್ಲರಿಗೂ ಬಂಗಾರದ ತಟ್ಟೆಯಲ್ಲಿ ನಿತ್ಯದಲ್ಲಿ ಭೋಜನವಾಗ್ತದೆ. ಯತಿಗಳಿಗೆ ಯೋಗ್ಯವಾದ ತಟ್ಟೆಯಲ್ಲಿ ಅವರಿಗೆ, ಇನ್ನಿತರರಿಗೆ ಬಂಗಾರದ ತಟ್ಟೆಯಲ್ಲಿ ರುಕ್ಮ ಪಾತ್ರೀಷು ಯುಧಿಷ್ಠಿರ ನಿವೇಶನೇ, ಅಷ್ಟೆಲ್ಲ ಜನರಿಗೆ ಭೋಜನದ ವ್ಯವಸ್ಥೆ. ಅತಿಥಿ ಅಭ್ಯಾಗತರ ಸತ್ಕಾರ ಅಂದ್ರೆ ಎಂದೋ ವರ್ಷಕ್ಕೆ ಒಂದ್ ದಿವಸ ಎರಡು ದಿವಸ ಬಂದ ಅತಿಥಿ ಅಭ್ಯಾಗತರ ಸತ್ಕಾರ ಅಲ್ಲ. ನಿತ್ಯ ಇಷ್ಟು ಲಕ್ಷ ಲಕ್ಷ ಜನ ದಾಸ ದಾಸಿಯರಿಗೆ, ಲಕ್ಷ ಲಕ್ಷ ಅತಿಥಿ ಅಭ್ಯಾಗತರಿಗೆ ಅರಮನೆಯಲ್ಲಿ ಊಟ ಆಗ್ತಾ ಇತ್ತು. ಅಷ್ಟೆಲ್ಲ ಜನರ ಭೋಜನದ ವ್ಯವಸ್ಥೆಯನ್ನ ಅಲ್ಲಿ ಮಾಡ್ತಾ ಇದ್ವಿ. ಈಗಲೂ ಅಕ್ಷಯ ಪಾತ್ರವನ್ನ ಇಟ್ಟುಕೊಂಡು ಆ ಸೂರ್ಯಾಂತರ್ಗತ ನಾರಾಯಣನ ಅನುಗ್ರಹದಿಂದ ಅವರು ಯಾರೂ ಯುಧಿಷ್ಠಿರನನ್ನು ಬಿಡ್ಲಿಕ್ಕೆ ತಯಾರಾಗದೆ ಹಿಂಬಾಲಿಸಿ ಬಂದ್ರೆ ಅರಣ್ಯದಲ್ಲಿಯೂ ಅರಣ್ಯದಲ್ಲಿ ಯೋಗ್ಯವಾದಂತಹ ಆಹಾರವನ್ನ ಅಕ್ಷಯ ಪಾತ್ರದ ಅನುಗ್ರಹದಿಂದ ಅವರೆಲ್ಲರಿಗೂ ವಿತರಣೆ ಮಾಡುವ ವ್ಯವಸ್ಥೆಯನ್ನ ನಾನು ಮಾಡುತ್ತೇನೆ. ಇದೆಲ್ಲ ವ್ಯವಸ್ಥೆ ಅಂದ್ರೆ ತನ್ನ ಸೇವೆಯನ್ನ ಮಾಡಿದ್ದಕ್ಕೆ ಮಾತ್ರ ಪತಿಗಳು ನನ್ನ ಮೇಲೆ ಪ್ರೀತಿಯನ್ನು ಮಾಡ್ತಾರೆ ಅಂತ ತಿಳಿಯಬೇಡಿ. ಈ ಅತಿಥಿಗಳಿಗೆ, ಅಭ್ಯಾಗತರಿಗೆ, ಪ್ರಜೆಗಳಿಗೆ, ದಾಸರಿಗೆ, ದಾಸಿಯರಿಗೆ, ಆನೆಗಳು, ಒಂಟೆಗಳು, ಕುದುರೆಗಳು ಏನೆಲ್ಲ ಇದೆ. ಪಟ್ಟದ ಅರಸಿ ಅಂದ್ರೆ ಪಟ್ಟ ಕಟ್ಟಿಕೊಂಡು ಸಿಂಹಾಸನದ ಮೇಲೆ ಕುಳಿತುಕೊಂಡು ಮೆರೆಯುವುದಲ್ಲ, ನಾಲ್ಕು ಜನರಿಂದ ಹೊಗಳಿಸಿಕೊಳ್ಳುವುದಲ್ಲ ಬಂದಿ ಭಾಗದರಿಂದ. ಇಷ್ಟೆಲ್ಲ ಜವಾಬ್ದಾರಿಯಿಂದ ಇಡೀ ರಾಜ್ಯದ ಕಾರ್ಯವನ್ನ ನಾನು ನಿರ್ವಹಣೆ ಮಾಡ್ತೇನೆ. ಅದಕ್ಕಾಗಿ ಅವರು ನನ್ನ ಮೇಲೆ ಪ್ರೀತಿಯನ್ನು ಮಾಡ್ತಾರೆ. ಸತ್ಯಭಾಮೆ, ಎಲ್ಲರ ಮನೆಯಲ್ಲಿ ಇಷ್ಟು ದಾಸರು, ಇಷ್ಟು ದಾಸೆಯರು, ಇಷ್ಟೆಲ್ಲ ಜವಾಬ್ದಾರಿಗಳು ಇರ್ತದ. ಇರೋದು ಒಬ್ಬರೋ ಇಬ್ಬರೋ ನಾಲ್ಕು ಜನ. ಅಷ್ಟು ಜನರನ್ನ ತನ್ನ ಗಂಡನ, ಅದನ್ನು ಹೇಳ್ತಾಳೆ ದ್ರೌಪದಿ, ಗಂಡನ ಬಂಧುಗಳು ಬಾಂಧವರು ಯಾರೋ ಅವರನ್ನ ಏ ಅವರೆಲ್ಲರನ್ನ ಅಷ್ಟು ಪ್ರೀತಿಯಿಂದ ನಾನು ನೋಡಿಕೊಳ್ತೇನೆ. ನನ್ನ ತವರ ಮನೆ ಕಡೆಯಿಂದ ಬಂದರೆ ಮಾತ್ರ ಪ್ರೀತಿಯಿಂದ ಮಾತನಾಡಿಸೋದು, ರುಚಿ ರುಚಿಯಾದ ಅಡಿಗೆಯನ್ನು ಮಾಡೋದು. ಗಂಡನ ಕಡೆಯವರು ಬಂದರೆ ಆ ರೀತಿ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾ, ತವರ ಮನೆಯಿಂದಲೇ ಬರಲಿ, ಗಂಡನ ಮನೆಯವರೇ ಬರಲಿ, ಯಾರೇ ಬಂದರೂ ಅವರನ್ನ ಅಷ್ಟು ಪ್ರೀತಿಯಿಂದ, ಗಂಡ ತನ್ನ ಬಳಗದವರನ್ನ ಎಷ್ಟು ಪ್ರೀತಿಯಿಂದ ನೋಡ್ತಾನೋ ಅಷ್ಟೇ ಬಳಗದಿಂದ ಅವನ ಬಳಗದವರನ್ನ ನಾನು ನೋಡ್ತೇನೆ. ಹಾಗೆ ಅವರೂ ಕೂಡ ನನ್ನ ಬಳಗವನ್ನು ಅಷ್ಟೇ ಪ್ರೀತಿಯಿಂದ ಕಾಣುವಂತೆ ಆಗತ್ತೆ. ನಮ್ಮ ಬಳಗದವರನ್ನ ನನ್ನ ಗಂಡ ಬಹಳ ಚೆನ್ನಾಗಿ ನೋಡಿಕೊಳ್ಬೇಕು ಅಂತ ನನಗೆ ಅಪೇಕ್ಷೆ ಇರ್ತದಲ್ಲ, ಅದಕ್ಕಾಗಿ ನಾನು ಇನ್ನೇನು ಬೇರೆ ಉಪಾಯ ಮಾಡಬೇಕಾದದ್ದಿಲ್ಲ, ಸಿಟ್ಟು ಮಾಡಬೇಕಾದದ್ದಿಲ್ಲ, ಒತ್ತಾಯ ಮಾಡಬೇಕಾದದ್ದಿಲ್ಲ. ನಾನು ಅವರ ಬಳಗದವರನ್ನ ಚೆನ್ನಾಗಿ ನೋಡಿಕೊಂಡು ಬಿಟ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಭಿಕ್ಷಾ ಬಲಿ ಶ್ರಾದ್ದ ವಿಧಿ ಸ್ಥಾಲೀಪಾಕಾಶ್ಚ ಪರವಸು. ಯಾರ್ಯಾರಿಗೆ ಭಿಕ್ಷೆಯನ್ನು ಕೊಡಬೇಕು, ಹೇಗೆ ಕೊಡಬೇಕು, ಶ್ರಾದ್ದಗಳು ಏನೇನು, ದೇವತಾ ಕಾರ್ಯ ಪಿತೃಕಾರ್ಯ ಯಾವಾಗ ಇರುತ್ತೆ, ಹೇಗೆ ಮಾಡಬೇಕು, ಎಲ್ಲವನ್ನೂ ಕೇಳಿ ತಿಳಿದುಕೊಂಡಿದ್ದೇನೆ. ಯಾರೆಲ್ಲರಿಗೆ ಏನೇನು ಮಾನ ಮರ್ಯಾದೆ ತಾರತಮ್ಯ ಅದಕ್ಕೆ ತಕ್ಕಂತೆ ನಾನು ಮಾಡ್ತೇನೆ. ಭರ್ತಾರೋ ವಶಗಾ ಮಹ್ಯಂ ಗುರು ಶುಶ್ರೂಷಯೈವ ಚ. ಕುಂತಿಯನ್ನ ಅತ್ಯಂತ ಪ್ರೀತಿಯಿಂದ ನಾನು ಸೇವೆ ಮಾಡುತ್ತೇನೆ. ಲಕ್ಷ ಜನ ದಾಸಿಯರಿದ್ದಾರೆ ಅಂತ ಕೇಳಿದ್ದೀರಿ, ಅವರೆಲ್ಲ ಬೇರೆ ಕೆಲಸ ಮಾಡ್ತಾರೆ. ಲಕ್ಷ ಜನ ದಾಸಿಯರಲ್ಲಿ ಒಂದು ಹತ್ತು ನೂರು ಸಾವಿರ ಜನರನ್ನು ಕುಂತಿಗೆ ಕೊಟ್ಟಿದ್ರೆ ಆಗ್ಬಹುದಲ್ಲ. ಕುಂತಿಯ ಸೇವೆ ಮಾಡುವುದಕ್ಕೆ ಇರುವ ಸೇವಕಿ ದಾಸಿ ಅಂದ್ರೆ ನಾನೇ. ನಾನು ನೇರವಾಗಿ ಕುಂತಿಯ ಸೇವೆಯನ್ನು ಮಾಡುತ್ತೇನೆ. ನನ್ನ ಸೇವೆಗೆ ಬೇಕಾದಷ್ಟು ಜನ ಇದ್ದಾರೆ, ಲಕ್ಷ ಜನ. ಆದ್ರೆ ನಾನು ಮಾತ್ರ ನನ್ನ ಅತ್ತೆಯ ಸೇವೆಯನ್ನ ನಾನೇ ಮಾಡ್ತೇನಲ್ಲ. ಇದು ನನ್ನ ಐದು ಜನ ಪತಿಯರು ನನ್ನ ಮೇಲೆ ಪ್ರೀತಿ ಮಾಡುವುದಕ್ಕೆ ಕಾರಣ. ನಿತ್ಯಂ ಆರ್ಯಾಮಹಂ ಕುಂತೀಂ ವೀರಸೂಂ ಸತ್ಯವಾದಿನೀಂ ಸ್ವಯಂ ಪರಿಚರಾಂ ಮೇತಾಂ ಅನಾಚ್ಛಾದನ ಭೋಜನೈ. ಅವಳೊಂದು ನೀರು ಕುಡಿಯಬೇಕು ಅಂದ್ರೆ ನಾನು ಕೊಡ್ತೇನೆ, ಅವಳಿಗೆ ವಸ್ತ್ರವನ್ನು ನಾನು ಕೊಡ್ತೇನೆ, ಊಟ ನಾನು ಹಾಕ್ತೇನೆ. ಈ ರೀತಿ ನಾನು ಸೇವೆಯನ್ನ ಮಾಡುತ್ತೇನೆ ಅನ್ನುವುದಕ್ಕಾಗಿ ನನ್ನ ಮೇಲೆ ಎಲ್ಲರೂ ಪ್ರೀತಿಯನ್ನ ಮಾಡ್ತಾರೆ. ಇದೇ ನಿಜವಾದದ್ದು. ಅಹಂಕಾರ ಇಲ್ಲದಂತೆ ಕೆಟ್ಟ ಮಾತನಾಡಬಾರದು, ಸಿಟ್ಟಿನಿಂದ ಮಾತನಾಡಬಾರದು, ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಪರಪುರುಷರನ್ನ ಅಂತೂ ಯಾವ ದುಷ್ಟ ದೃಷ್ಟಿಯಿಂದಲೂ ನೋಡುವುದಲ್ಲ. ಎಲ್ಲಿಯೋ ದಾರಿಯಲ್ಲಿ ಕುಳಿತು ಬಾಗಿಲದಲ್ಲಿ ಹೋಗುವವರು ಬರುವವರನ್ನು ನೋಡ್ತಾ ಕೂಡುವುದಲ್ಲ. ಇನ್ನೊಬ್ಬರ ಜೊತೆಗೆ ಗಂಡನಿಗೆ ಸಂದೇಹ ಬರುವ ರೀತಿಯಲ್ಲಿ ಮಾತನಾಡುವುದಲ್ಲ. ಹಿತವಾಗಿ ಮಿತವಾಗಿ ಸತ್ಯವಾದದ್ದನ್ನು, ಪ್ರಿಯವಾದದ್ದನ್ನು, ಯೋಗ್ಯವಾದದ್ದನ್ನು, ಸಂಶಯ ಬರದೇ ಇರುವ ರೀತಿಯಲ್ಲಿ ಏನು ಮಾತನಾಡಬೇಕೋ ಅಷ್ಟನ್ನೇ ಮಾತನಾಡ್ತೇನೆ, ವಿನಯದಿಂದ ಮಾತನಾಡ್ತೇನೆ. ಅತ್ಯಾಲಾಪಮ್ಮ ಸಂತೋಷಂ ಪರಸ ಪರವ್ಯಾಪಾರ ಸಂಕಥಾಹ. ಅತಿಯಾಗಿ ನಗುವುದು ಅಲ್ಲ, ಅತಿಯಾಗಿ ಸಿಟ್ಟು ಮಾಡಿಕೊಳ್ಳುವುದು ಅಲ್ಲ. ಯಾವ ಸಂದರ್ಭದಲ್ಲಿ ಯಾರ ಮೇಲೆ ಎಷ್ಟು ಸಿಟ್ಟು ಮಾಡಬೇಕೋ ಅಷ್ಟೇ ಮಾಡಿ ತಪ್ಪಿದ ದಾಸದಾಸಿಯರಿಗೆ ತಿದ್ದುವುದಷ್ಟೇ ಕೆಲಸ ಬಿಟ್ರೆ ಹೆಚ್ಚು ಸಿಟ್ಟನ್ನೂ ಮಾಡೋದಿಲ್ಲ, ಹೆಚ್ಚು ಸಂತೋಷವೂ ಪಡೋದಿಲ್ಲ. ಇದು ನಾನು ಪತಿಗಳನ್ನ ಪ್ರೀತಿಯಿಂದ ವಶ ಮಾಡಿಕೊಳ್ಳುವುದಕ್ಕೆ ಇರುವಂತಹ ಕಾರಣ. ಸುಖದಿಂದ ಸುಖವನ್ನ ಪಡೆಯುವುದಕ್ಕೆ ಸಾಧ್ಯ ಇಲ್ಲ, ದುಃಖದಿಂದಲೇ ಸುಖವನ್ನ ಪಡೆಯಬಹುದು. ಅದನ್ನ ನಾನು ಪಡೆಯುವ ಪ್ರಯತ್ನ ಮಾಡಿದ್ದೇನೆ. ಸುಖಂ ಸುಖೇ ನೇಹ ನಜಾತು ಲಭ್ಯಂ ದುಃಖೇನ ಸಾಧ್ವಿ ಲಭತೆ ಸುಖಾನಿ. ಅವರು ಬರ್ತಾರೆ ಅಂದ್ರೆ ಎದ್ದು ನಿಂತು ಸ್ವಾಗತ ಮಾಡ್ತೇನೆ, ಏನು ಬೇಕೋ ಅದನ್ನ ಇಡ್ತೇನೆ. ಏನಾದರೂ ಹೇಳಿದ್ರೆ ಅದೇನ್ ಬಹಳ ದೊಡ್ಡ ವಿಷಯ ಇರೋದಿಲ್ಲ, ಆದರೂ ಯಾರಿಗೂ ಹೇಳೋದಿಲ್ಲ. ನನ್ನ ಕಿವಿಗೆ ಬಿದ್ರೆ ಸುರಕ್ಷಿತವಾಗಿ, ಹಣ ಕೊಟ್ರೆ ಹೇಗೆ ಸುರಕ್ಷಿತವಾಗಿ ಟ್ರೆಸರಿಯಲ್ಲಿರತ್ತೆ, ಯಾವುದೇ ವಿಷಯಗಳನ್ನ ಕಿವಿಗೆ ಹಾಕಿದರೆ ಅಷ್ಟೇ ಭದ್ರವಾಗಿರುತ್ತದೆ ಎನ್ನುವ ವಿಶ್ವಾಸ ಗಂಡನಿಗಿದ್ರೆ ಎಲ್ಲಾ ವಿಷಯಗಳನ್ನು ಮನಸ್ಸು ಬಿಚ್ಚಿ ಮಾತಾಡಬಹುದು. ಹೇಳಿದ್ರೆ ಇಡೀ ಜಗತ್ತಿಗೆ ಡಂಗರ ಸಾರ್ತಾಳೆ ಅಂತನ್ನುವ ಭಯ ಇದ್ರೆ ಯಾವ ವಿಷಯವನ್ನು ಹೇಳುವುದಕ್ಕೆ ಹೆದರ್ತಾನೆ. ಅದಿಲ್ಲ. ತ್ವತ್ಸನ್ನಿಧೌ ಯತ್ ಕಥಯೇತ್ ಪತಿಸ್ತೆ ಯದ್ಯಪ್ಯಗುಹ್ಯಂ ಪರಿರಕ್ಷಿತವ್ಯಂ. ಅದನ್ನು ಸುರಕ್ಷಿತವಾಗಿಡಬೇಕಂತೆ. ಈ ರೀತಿ ಮನೆಯ ವಿಷಯವನ್ನ ಸುರಕ್ಷಿತವಾಗಿಟ್ರೆ ಪರಸ್ಪರ ವಿಶ್ವಾಸ ಇರುತ್ತದೆ. ಒಬ್ಬರ ಬಗ್ಗೆ ಇನ್ನೊಬ್ಬರು ಚಾಡಿ ಹೇಳ್ತಾ ಹೋಗುವುದಲ್ಲ. ಏಕಾಂತದಲ್ಲಿ ಇನ್ನೊಬ್ಬ ಪುರುಷರ ಜೊತೆಗೆ ಇರುವುದಂತೂ ಬಹಳ ದೂರ ಉರಿಯಿತು. ಸ್ವಂತ ಹೆತ್ತ ಮಕ್ಕಳ ಜೊತೆಗೂ ಕೂಡ ಏಕಾಂತದಲ್ಲಿ ನಾನು ಕೂಡೋದಿಲ್ಲ, ಪ್ರ ನೀನೂ ಏಕಾಂತದಲ್ಲಿ ಕೂಡ ಬೇಡ ಅಂತ ಸತ್ಯಭಾಮೆಗೆ ಹೇಳ್ತಾಳೆ. ಹೇಳಬೇಕಾದದ್ದಿಲ್ಲ, ಇವರೆಲ್ಲರೂ ಒಂದು ನಾಟಕ ಮಾಡ್ತಾ ಇದ್ದಾರಷ್ಟೇ ಜಗತ್ತಿಗೆ ತಿಳಿಸುವುದಕ್ಕೆ. ಪ್ರದ್ಯುಮ್ನ ಸಾಂಬೌ ಅಪಿ ತೇ ಕುಮಾರೌ ನೋಪಾಸಿತವ್ಯೌ ರಹಿತೇ ಕದಾಚಿತ್. ಪ್ರದ್ಯುಮ್ನ ಸಾಂಬರು ನಿನ್ನ ಮಕ್ಕಳು, ಅರ್ಥಾತ್ ರುಕ್ಮಿಣಿಯ ಮಕ್ಕಳಾದರೂ ಇವಳಿಗೆ ಮಕ್ಕಳಿದ್ದಂತೆ ಸತ್ಯಭಾಮೆಗೆ.
ಸಾಂಬ ಜಾಂಬವತಿಯ ಮಗ, ಪ್ರದ್ಯುಮ್ನ ರುಕ್ಮಿಣಿಯ ಮಗ. ಪ್ರದ್ಯುಮ್ನ ಸಾಂಬವು ಅಪಿತೇ ಕುಮಾರವು ನೋಪಾಸಿತವ್ಯವು ರಹಿತೇ ಕದಾಚಿತ್. ಸ್ತ್ರೀಯರ ಜೊತೆಗೂ ಕೂಡ ಸಾಧ್ವಿ ಶಿರೋಮಣಿಗಳು ಪತಿವ್ರತೆಯರ ಜೊತೆಗೆ ಮಾತ್ರ ಮಾತನಾಡು. ಯಾರು ದುಷ್ಟ ಸ್ತ್ರೀಯರೋ, ಜಗಳ ಆಡುವವರೋ, ದುರ್ಬುದ್ಧಿಯನ್ನ ತಲೆಯಲ್ಲಿ ತುಂಬುವವರೋ ಅಂಥವರ ಸಹವಾಸವನ್ನೇ ಮಾಡಬಾರದು. ಮಹಾಕುಲೀನಾಭಿಹಿ ಅಪಾಪಿಕಾಭಿಹಿ ಸ್ತ್ರೀಭಿಃ ಸತೀಭಿಸ್ತವ ಸಖ್ಯಮಸ್ತು ಚಂಡಾಶ್ಚ ಶೌಂಡಾಶ್ಚ ಮಹಾಶನಾಶ್ಚ ಚೋರಾಶ್ಚ ದುಷ್ಟಾಶ್ಚ ಫಲಾಶ್ಚ ವರ್ಜ್ಯಾಹ. ದುಷ್ಟರು, ಚೌರ್ಯ ಮಾಡುವವರು, ನಿಂದೆ ಮಾಡುವವರು, ಜಗಳ ಆಡುವವರು, ಜಗಳ ಕಲಿಸುವವರು, ಅಂಥವರ ಸಹವಾಸವನ್ನು ಎಂದಿಗೂ ಮಾಡಬಾರದು ಅಂತ. ಈ ರೀತಿಯಾಗಿ ದ್ರೌಪದಿ ಸ್ತ್ರೀ ಧರ್ಮಗಳನ್ನು ತಿಳಿಸಿದಾಗ ಸತ್ಯಭಾಮೆ ಹೇಳ್ತಾಳೆ, ನಿನ್ನ ಪಾಲಿಗೆ ರಾಜ್ಯ ಸಿಗುವುದು ನಿಶ್ಚಿತ, ವನವಾಸದಲ್ಲಿ ಇದ್ದೀರಿ, ಇಂತಹ ಗುಣ, ಇಂಥ ಚಾರಿತ್ರ್ಯ, ಇಂಥ ಪಾತಿವ್ರತ್ಯ ಇದ್ದವರಿಗೆ ಕೇವಲ ಪರೀಕ್ಷೆಗಾಗಿ ಇಂಥ ಕಷ್ಟಗಳು ಬಂದಂತೆ ಆಗ್ತವೆ. ಆದರೆ ಯಾವ ಕಷ್ಟಗಳು ಸ್ಥಿರವಾಗಿ ಇರೋದಿಲ್ಲ. ನಿಶ್ಚಿತವಾಗಿಯೂ ಮಹಾ ಸೌಭಾಗ್ಯ ನಿನ್ನ ಪಾಲಿಗೆ ಇದೆ. ಕೆಲವೇ ದಿನಗಳಲ್ಲಿ ನಿನ್ನ ಎಲ್ಲಾ ಕಷ್ಟಗಳ ಪರಿಹಾರವಾಗ್ತದೆ. ನೈ ನಹ್ಯೇವಂ ಶೀಲ ಸಂಪನ್ನಾಹ ನೈವಂ ಪೂಜಿತ ಲಕ್ಷಣಾಹ ಪ್ರಾಪ್ನುವಂತಿ ಚಿರಂ ಕ್ಲೇಶಂ ಯಥಾತ್ವಮಸಿ ಕ್ಷಣೆ. ಸರ್ವಥಾ ಕ್ಲೇಶವನ್ನು ಹೊಂದುವುದಕ್ಕೆ ಸಾಧ್ಯ ಇಲ್ಲ. ಶೀಘ್ರದಲ್ಲಿ ನಿನಗೆ ಅದ್ಭುತವಾದಂತಹ ವೈಭವದ ಸೌಭಾಗ್ಯದ ಅನುಭವ ಬರುತ್ತೆ ಅಂತ. ಇದಕ್ಕೆ ವಿಪರೀತವಾಗಿ ದುರ್ಜನರಿಗೆ, ಅವರಿಗೆ ತಾತ್ಕಾಲಿಕವಾಗಿ ಸುಖವಾದಂತೆ ತೋರಿದರೂ ಕೂಡ ಮಹಾ ದುಃಖ ಕಾಯ್ದಿರತ್ತೆ. ಸಜ್ಜನರಿಗೆ ತಾತ್ಕಾಲಿಕವಾಗಿ ದುಃಖವಾದಂತೆ ತೋರಿದರು ಮಹಾ ಸುಖ ಅವರಿಗಾಗಿ ಕಾಯ್ದಿರುತ್ತದೆ ಅಂತ ಸತ್ಯಭಾಮೆ ಹೇಳ್ತಾಳೆ. ಸತ್ಯಭಾಮೆ ದ್ರೌಪದಿ ಸ್ತ್ರೀ ಧರ್ಮಗಳನ್ನೆಲ್ಲ ಹೇಳಿದರೆ ಪ್ರದಕ್ಷಿಣೆ ಹಾಕಿ ಹೋಗ್ತಾಳೆ. ಇಡೀ ಜಗತ್ತಿನಲ್ಲಿರುವ ಎಲ್ಲ ಸ್ತ್ರೀಯರು ಪುರುಷರು ಪರಮಾತ್ಮನನ್ನು ಬಿಟ್ಟು ಬ್ರಹ್ಮದೇವರು ವಾಯುದೇವರನ್ನು ಆರಂಭ ಮಾಡಿಕೊಂಡು ಸಕಲ ಚೇತನರು ಯಾರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೆಯಬೇಕೋ ಅಂತಹ ಮಹಾಲಕ್ಷ್ಮಿ ಲೋಕ ಶಿಕ್ಷಣಕ್ಕಾಗಿ ದ್ರೌಪದಿ ದೇವಿಗೆ ತಾನು ಪ್ರದಕ್ಷಿಣೆ ಹಾಕಿ ಹೋಗ್ತಾಳೆ. ಇಷ್ಟು ಚೆನ್ನಾಗಿ ಸ್ತ್ರೀ ಧರ್ಮಗಳನ್ನು ಹೇಳ್ತೀಯಲ್ಲ, ಇಷ್ಟು ಪಾತಿವ್ರತ್ಯದಿಂದ ಜೀವನವನ್ನು ನಡೆಸಿದ್ದೀಯಲ್ಲ ಅಂತ ತಾಂ ಕೃಷ್ಣಾಂ ಕೃಷ್ಣ ಮಹಿಷಿ ಚಕಾರಾಭಿಪ್ರದಕ್ಷಿಣಂ, ತಾನು ಸ್ವತಃ ಕೃಷ್ಣನ ಮಹಿಷಿಯಾಗಿ ಆ ಕೃಷ್ಣಗೆ ದ್ರೌಪದಿಗೆ ಪ್ರದಕ್ಷಿಣೆಯನ್ನು ಹಾಕಿ ಹೊರಟಿದ್ದಾಳೆ ಎಂಬ ಮಾತನ್ನು ಮಹಾಭಾರತ ತಿಳಿಸ್ತದೆ. ಈ ರೀತಿ ವರಿಷ್ಠ ಸರ್ವನಾರೀಣಾಂ ಏಷಾ ಚ ದಿವಿ ದೇವತಾ ಏವಂ ವಿಧಾಶ್ಚ ಪ್ರವರಾಹ ಸ್ತ್ರಿಯೋ ಭರ್ತೃ ದೃಢವ್ರತಾಹ ದೇವಲೋಕೆ ಮಹೀಯಂತೆ ಪುಣ್ಯೇನ ಸ್ವೇನ ಕರ್ಮಣ. ಇಂತಹ ಕೋಟಿ ಕೋಟಿ ಜನ ಪತಿವ್ರತ ಸ್ತ್ರೀಯರು ಇವತ್ತಿಗೂ ಸುಖವಾಗಿ ಸ್ವರ್ಗದಲ್ಲಿದ್ದಾರೆ.
ಇಹಲೋಕದಲ್ಲಿಯೂ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ, ಯಾವ ಸಮಸ್ಯೆ ಇಲ್ಲದೆ. ಸಹನಶೀಲತೆಯ ಒಂದು ಶ್ರೇಷ್ಠವಾದ ಗುಣದ ಮಹಿಮೆಯಿಂದ ಎಲ್ಲಾ ದುಃಖಗಳನ್ನು ಪರಿಹರಿಸಿಕೊಂಡು ಆನಂದವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾಳೆ ಸೀತೆ. ಸೀತೆಯ ಮಾತನ್ನ ಅಷ್ಟೇ ಪ್ರೀತಿಯಿಂದ ಕೇಳಿದ ಅನಸೂಯೆ ಸೀತೆಯನ್ನ ಆಲಿಂಗನ ಮಾಡಿಕೊಂಡಿದ್ದಾಳೆ. ಪ್ರೀತಿಯಿಂದ ಆಲಿಂಗನ ಮಾಡಿಕೊಂಡು ಹೇಳ್ತಾಳೆ, ಸೀತೆ, ಅಹಂಕಾರದಿಂದ ಹೇಳ್ತೇನೆ ಎಂದು ಭಾವಿಸಬೇಡ, ಆದರೆ ಪಾತಿವ್ರತ್ಯದ ಮಹಿಮೆ ನಿನಗೆ ಗೊತ್ತಿದೆ. ಅದೇ ಪಾತಿವ್ರತ್ಯದ ಮಹಿಮೆಯಿಂದ ಪತಿಯಲ್ಲಿ ಅಂತರ್ಗತನಾದ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮನ ಕೃಪೆಯಿಂದ ಅನುಗ್ರಹದಿಂದ ನನಗೇನೋ ಒಂದಿಷ್ಟು ತಪಸ್ಸು ಬಂದಿದೆ. ಆ ತಪಸ್ಸು, ಆ ಪಾತಿವ್ರತ್ಯದ ಮಹಿಮೆ, ಅದರ ಉಪಯೋಗವನ್ನು ಮಾಡ್ತೇನೆ. ಎದಕ್ಕಾಗಿ ಅಂದ್ರೆ ನಿನ್ನನ್ನ ಚೆನ್ನಾಗಿ, ನಿನ್ನ ವೇಷ ಏನಿದು, ರಾಜಕುಮಾರಿಯಾಗಿ, ರಾಜನ ಅರಸಿಯಾಗಿ ಈ ರೀತಿ ನಾರು ಬಟ್ಟೆಯನ್ನ ಉಟ್ಟು ಬಂದಿದ್ದೀಯಲ್ಲ, ನಿನಗೆ ಭಾರಿ ಭಾರಿ ವಸ್ತ್ರಗಳನ್ನು ಕೊಡ್ತೇನೆ, ಭಾರಿ ಭಾರಿ ಆಭರಣಗಳನ್ನು ಕೊಡ್ತೇನೆ. ಎಲ್ಲಿಂದ ಕೊಡ್ತೀಯ ನೀನು? ನನ್ನ ಹಾಗೆ ನಾರು ಬಟ್ಟೆ ಉಟ್ಟ ಒಬ್ಬ ಋಷಿಪತ್ನಿ, ಈ ಗುಡಿಸಲು, ಹುಲ್ಲಿನ ಮನೆ, ಇಂಥದರೊಳಗಿದ್ದು ನನಗೇನ ಆಭರಣಗಳನ್ನು ಕೊಡ್ತೀಯ? ನನಗೆಲ್ಲಿಂದ ನೀನು ಬಟ್ಟೆಗಳನ್ನು ಕೊಡ್ತೀಯ? ಅದಕ್ಕೆ ಉತ್ತರವನ್ನ ತಾನೇ ಹೇಳ್ತಾಳೆ ಅನಸೂಯೆ, ನಾನು ಅಂಗಡಿಯಿಂದ ಕೊಂಡು ತರೋದಿಲ್ಲ, ನನ್ನ ತಪಸ್ಸು ನನ್ನ ಪಾತಿವ್ರತ್ಯದ ಮಹಿಮೆಯಿಂದ ಆ ಭಗವಂತನಿಂದ ಪಡೆದು, ಆ ಪರಮಾತ್ಮನ ಅನುಗ್ರಹದಿಂದ ಪಡೆದು ನಿನಗೆ ಕೊಡ್ತೇನೆ ಅಂತ ಅಲ್ಲಿಯೇ ಸೃಷ್ಟಿ ಮಾಡಿ ಕೊಡ್ತಾಳೆ ಅನಸೂಯೆ. ಏನು ಅದ್ಭುತವಾದಂತೆ, ಯಾರೂ ನೋಡಿಲ್ಲ, ಕೇಳಿಲ್ಲ, ಕಂಡಿಲ್ಲ, ಅಂಥ ಶ್ರೇಷ್ಠವಾದ ವಸ್ತ್ರಗಳನ್ನು ಕೊಡ್ತಾಳೆ, ಅಂಥ ಶ್ರೇಷ್ಠವಾದ ಆಭರಣಗಳನ್ನು ಕೊಡ್ತಾ ಇದ್ದಾಳೆ. ನಿನಗೇನು ಬೇಕೋ ಕೇಳು ಅಂತ ಮೊದಲು ಹೇಳ್ತಾಳೆ. ಸೀತೆ ಏನು ಕೇಳೋದೇ ಇಲ್ಲ. ಕೃತಮಿತ್ಯಬ್ರವಿ, ಏನು ನನಗೆ ಬೇಡ.
ಇರಬೇಡ ಸದ್ಗುಣವ ಬಾಳಿಗದೆ ಭೂಷಣವು.